ಮೇಘನಾ ರಾಜ್ ಇದೀಗ ಬೆಂಗಳೂರಿನಲ್ಲಿ ಹೊಸ ಮನೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿ ಮೇಘನಾ ರಾಜ್ ತಮ್ಮ ಮನೆಯ ಗೃಹ ಪ್ರವೇಶ ಮಾಡಿದ್ದಾರೆ. ಇನ್ನು ಮನೆಯ ನಂಬರ್ 42 ಆಗಿದ್ದು ಮೇಘನಾ ಸರ್ಜಾ ರಾಯನ್ ರಾಜ್ ಎಂದು ಮನೆಗೆ ಹೆಸರಿಟ್ಟಿದ್ದಾರೆ. ಆದರೆ ಚಿರು ಹೆಸರನ್ನ ಹಾಕಿಲ್ಲ ಅಂತ ಹಲವಾರು ಅಭಿಮಾನಿಗಳು, ನೆಟ್ಟಿಗರು ಬೇಸರ ವ್ಯಕ್ತಪಡಿಸಿದ್ದರು. ಇದೀಗ ಈ ಬಗ್ಗೆ ನಟ ಧ್ರುವ ಸರ್ಜಾ ಅವರು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ನಿಜಕ್ಕೂ ಶಾಕ್ ಆಗ್ತೀರಾ. ಮೇಘನಾ ರಾಜ್ ಅವರು ಅದ್ಧೂರಿಯಾಗಿ ಹೊಸ ಮನೆಯ ಗೃಹ ಪ್ರವೇಶವನ್ನು ನೆರವೇರಿಸಿದ್ದಾರೆ. ತಮ್ಮ ಮನೆಗೆ ಮೇಘನಾ ಹಾಗೂ ಮಗ ರಾಯನ್ ಹೆಸರನ್ನ ಹಾಕಿಸಿದ್ದಾರೆ. ಆದರೆ ಚಿರು ಹೆಸರನ್ನ ಹಾಕಿಸಿರಲಿಲ್ಲ. ಈ ಬಗ್ಗೆ ಕೆಲ ನೆಟ್ಟಿಗರು ಬೇಸರ ವ್ಯಕ್ತಪಡಿಸಿದ್ದರು. ಇನ್ನು ಈ ಬಗ್ಗೆ ಚಿರು ಸಹೋದರ ಧ್ರುವ ಸರ್ಜಾ ಅವರು ಮಾತನಾಡಿದ್ದು, ಅತ್ತಿಗೆ ಅವರ ಹೊಸ ಮನೆ ತುಂಬಾ ಚೆನ್ನಾಗಿದೆ. ಅಣ್ಣ ಇದ್ದಾಗಿನಿಂದ ಹೊಸ ಮನೆ ಕಟ್ಟಿಸಬೇಕು ಅಂತ ತುಂಬಾ ಆಸೆ ಇತ್ತು. ಇನ್ನೇನು ಆ ಮನೆ ಕೆಲಸಕ್ಕೆ ಕೈ ಹಾಕುವ ಸಮಯದಲ್ಲಿ ಅಣ್ಣನಿಗೆ ಈ ರೀತಿ ಆಯಿತು. ಇದೀಗ ಅಣ್ಣನ ಆಸೆಯನ್ನ ಅತ್ತಿಗೆ ಈಡೇರಿಸಿದ್ದಾರೆ ಎನ್ನುವ ಮಾತು ಹೇಳಿದ್ದಾರೆ. ಇನ್ನು ಮನೆಗೆ ಚಿರು ಹೆಸರನ್ನ ಇಟ್ಟಿಲ್ಲ ಎನ್ನುವ ಬಗ್ಗೆ ಮಾತನಾಡಿದ್ದು, ಅತ್ತಿಗೆ ಸರ್ಜಾ ಎನ್ನುವ ಹೆಸರನ್ನ ತಮ್ಮ ಹೆಸರಿನ ಜೊತೆಗೆ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಅಣ್ಣ ಕೂಡ ಜೊತೆಯಲ್ಲಿದ್ದಾನೆ. ಅಷ್ಟೇ ಅಲ್ಲ, ಮನೆಯ ಎಲ್ಲ ಕಡೆ ಅಣ್ಣನ ಫೋಟೋ ಹಾಕಿಸಿದ್ದಾರೆ. ಅತ್ತಿಗೆ ಅಣ್ಣನಿಗಾಗಿ ವಿಶೇಷವಾದ ಸ್ಥಾನ ಕೊಟ್ಟಿದ್ದಾರೆ ಎನ್ನುವ ಮಾತು ಧ್ರುವ ಸರ್ಜಾ ಹೇಳಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ.